ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇವತ್ತು ಗುರುವಾರ, ರಾ ರಾಯರ ವಾರ ಮತ್ತು ಸಾಯಿಬಾಬಾ ವಾರ ಕೂಡ ಹೌದು. ಅದಕ್ಕೆ ಶ್ ಕಾರ್ಡ್ನ ಶಫಲ್ ಮಾಡ್ತಾ ಇದ್ದೀನಿ ನಾನು. ಬಾಬಾ ಅವರ ಏನು ಹೇಳಲಿಕ್ಕೆ ನಿಮಗೆ ಬಯಸ್ತಾ ಇದ್ದಾರೆ ನೋಡೋಣ. ತ್ರೀ ಕಾರ್ಡ್ನ ಶಫಲ್ ಮಾಡಿ ಇಡ್ತಾ ಇದ್ದೀನಿ. Number one, number two, number three. ನಿಮಗೋಸ್ಕರ ಬಾಬಾ ಅವರು ಏನು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ತ್ರೀ ಕಾರ್ಡನ್ನು ಶಫಲ್ ಮಾಡಿ ಇಟ್ಟಿದ್ದೀನಿ. ಫಸ್ಟ್ ಒನ್ ಏನು ಹೇಳ್ತಾ ಇದ್ದಾರೆ ಅಂತ ನೋಡೋಣ. ನೀವು ಯಾವುದೋ ಗುರುಗಳನ್ನು ನಂಬ್ತಾ ಇದ್ದೀರಾ ಅಂತ ಅನಿಸುತ್ತೆ. ಆ ಗುರುಗಳನ್ನು ನೀವು ನಂಬಬೇಡಿ. ಮತ್ತು ಯಾವ ಗುರುಗಳು ನಿಜವಾದ ಗುರುಗಳು ಯಾರು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ, ನಂತರ ಅವರ ಕಡೆ ಗಮನನ ಕೊಡಿ. ಸುಮ್ಮನೆ ದುಡ್ಡೆಲ್ಲ ಕೊಟ್ಟು ವೇಸ್ಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಕಾಲದಲ್ಲಿ ಬಾಬಾಗಳು ಜಾಸ್ತಿ ಜನ ಆಗಿದ್ದಾರೆ. ಅವರು ಕರೆಕ್ಟಾಗಿ ಇದ್ದಾರೋ ಇಲ್ವೋ ಅಂತ ತಿಳ್ಕೊಂಡು ಮಾ ಬಾಬಾನ ನಂಬಿ. ಅವರು ನಿಮಗೆ ಸಿಕ್ಕಿರುವಂಥವರು ಮೋಸ್ಟ್ಲಿ ಫೇಕ್ ಗುರುಗಳಾಗಿರ್ಬೋದು. ತಿಳ್ಕೊಂಡು ನಿಮ್ಮ ನಿಮ್ಮ ಬಗ್ಗೆ ಏನು ಹೇಳ್ಕೋತಾ ಇದ್ದೀರಾ ಅದನ್ನು ಸರಿಯಾಗಿ ಅವರು ಗಮನ ಕೊಟ್ಟಿರ್ಬೋದು. ಆದ್ದರಿಂದ ನೀವು ಬಾಬಾರವನ್ನ ಫಸ್ಟು ತಿಳ್ಕೊಂಡು ನೆಕ್ಸ್ಟು ನಿಮ್ಮ ಬಗ್ಗೆನ, ನಿಮ್ಮ ಕಷ್ಟಗಳ ಬಗ್ಗೆ ಹೇಳ್ಕೊಳ್ಳಿ. ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೆಕ್ಸ್ಟ್, ಬಾಬಾರವರನ್ನು ನೀವು ಅನುಮಾನ ಪಡ್ತಾ ಇರ್ಬೋದು, ಗುರುಗಳ ಬಗ್ಗೆ ಅನುಮಾನ ಪಡ್ತಾ ಇರ್ಬೋದು. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಬಾಬಾ ನಿಜವಾಗ್ಲೂ ಇದ್ದಾರೆ. ಅವರ ಅವ್ರ ಬಗ್ಗೆ ನೀವು ಅನುಮಾನನ ಪಡಬೇಡಿ, ಅನುಮಾನ ಪಡೋಕ್ಕೆ ಹೋಗಬೇಡಿ ಅಂತ ಇದೆ. ಥರ್ಡ್ ಒನ್ ಬಂದು, ಸಾವು ಸಹ ಯಾವಾಗಲಾದರೂ ಬರ್ಬೋದು, ಬಟ್ ಅದನ್ನು ಚೇಂಜ್ ಮಾಡುವಂಥ ಶಕ್ತಿ ಇರೋದು ಮತ್ತು ಅದನ್ನು ಮುಂದಕ್ಕೆ ಆಗುವಂಥದ್ದು ಬಾಬಾರವ್ರಿಗೆ ಮಾತ್ರ ಇದೆ. ದಯವಿಟ್ಟು ಬಾಬಾರವರನ್ನು ನಂಬಿ ಟೆಂಪಲ್ಗೆ ಹೋಗಿ ಬನ್ನಿ. ಯಾರಿಗೆ ಏನಾಗ್ಬೋದು ಗೊತ್ತಿಲ್ಲ, ಬಟ್ ಇವತ್ತು ಈ ಕಾರ್ಡನ್ನು ಯಾರು ಚೂಸ್ ಮಾಡಿದ್ದೀರಾ, ನನಗೆ ಫೀಲ್ ಆಗ್ತಿರೋದು ದಯವಿಟ್ಟು ಬಾಬಾರವರ ಟೆಂಪಲ್ ಇದ್ದರೆ ಸರಿ, ರಾಘವೇಂದ್ರ ಸ್ವಾಮಿ ಟೆಂಪಲ್ ಆದರೂ ಸರಿ, ನಿಮ್ಮ ಗುರುಗಳಾದರೂ ಟೆಂಪಲ್ ಇದ್ದರೂ ಸರಿ, ಅಲ್ಲಿಗೆ ಹೋಗಿ ಬನ್ನಿ, ಅವರ ಆಶೀರ್ವಾದನ ಪಡ್ಕೊಳ್ಳಿ. ನೀವು ಅಂದ್ಕೊಂಡಿರೋದನ್ನು ನೀವು ಸಾಧಿಸಬೇಕು ಅಂತ ಅಂದರೆ ಫಸ್ಟು ಬಾಬಾರವರ ಟೆಂಪಲ್ಗೆ ಹೋಗಿ ಬನ್ನಿ ಅಂತ ಅನ್ನಿಸ್ತಾ ಇದೆ. ನಿಮಗೆ ನಾನು ಇವಾಗ ಮಾಡಿರುವಂಥದ್ದು ರೀಡಿಂಗ್ ಇಷ್ಟ ಆಗಿರ್ಬೋದು, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು the magician triple one ಟ್ಯಾರೋಟ್ಗೆ subscribe, like ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಪ್ರೋತ್ಸಾಹ ಮಾಡಿ ನನಗೆ ದಯವಿಟ್ಟು. Thank you so much ಎಲ್ಲರಿಗೂ.